Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 20ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಬ್ಲೂ ಒರಿಜಿನ್ NS-25 ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕ್ಷಿಪಣಿ, ಬಾಹ್ಯಾಕಾಶ ನೌಕೆ, ರಾಕೆಟ್, ಹಡಗು. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಇದೊಂದು ಬಾಹ್ಯಾಕಾಶ ನೌಕೆ ಆಗತ್ತೆ. ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಬ್ಲೂ ಒರಿಜಿನ್ NS-25 ಎಂಬುದು ಏನು ಅಂತ ಕೇಳಿದ್ರೆ ಬಾಹ್ಯಾಕಾಶ ನೌಕೆ ಆಗುತ್ತೆ. ಈ ಬಾಹ್ಯಾಕಾಶ ನೌಕೆ ಏನಿದೆ ಇದು ಅಮೆರಿಕ ದೇಶದ ಶ್ರೀಮಂತ ಉದ್ಯಮಿ ಆಗಿರುವಂತಹ ಜೆಫ್ ಬೆಜೋಸ್ ಅವರ ಒಡೆತನದ ಒಂದು ಬಾಹ್ಯಾಕಾಶ ನೌಕೆ ಆಗುತ್ತೆ. ಸೊ ಯಾರು ಇದರ ಒಂದು ಒಡೆತನವನ್ನ, ಸೊ ಇದರ ಓನರ್ ಯಾರು ಅಂತ ಕೇಳಿದ್ರೆ ಜೆಫ್ ಬೆಜೋಸ್ ಆಗ್ತಾರೆ. ಸೊ ಜೆಫ್ ಬೆಜೋಸ್ ಅಮೆಜಾನ್ ಕಂಪನಿಯ ಸ್ಥಾಪಕರು ಕೂಡ ಹೌದು. Amazon company e commerce company ಆಗುತ್ತೆ. ಅಮೆಜಾನ್ ಕಂಪನಿಯ ಸ್ಥಾಪಕರು ಯಾರು? ಜೆಫ್ ಬೆಜೋಸ್ ಆಗ್ತಾರೆ. ಈ ಒಂದು ಬ್ಲೂ ಆರಿಜಿನ್ NS-25 ಈ ಬಾಹ್ಯಾಕಾಶ ನೌಕೆಯ ಮೂಲಕ ಭಾರತೀಯ ಮೂಲದ ಉದ್ಯಮಿ ಮತ್ತು ಪೈಲಟ್ ಆಗಿರುವಂತಹ ಗೋಪಿಚಂದ್ ತೋಟ್ಕೂರ್ ಅವರು ಬಾಹ್ಯಾಕಾಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಚಿತ್ರವನ್ನ ತಾವು ಗಮನಿಸಬೇಕು. ಭಾರತ ಮೂಲದ ಗೋಪಿಚಂದ್ ತೋಟ್ಕೂರ್ ಅವರು ಈ ಒಂದು ನೌಕೆಯ ಮೂಲಕ ಬಾಹ್ಯಾಕಾಶಕ್ಕೆ ಯಾತ್ರಿಕರಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಏನು ಅಂತಂದ್ರೆ 1984ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದ ವ್ಯಕ್ತಿಯಾಗಿರುವಂತಹ ರಾಕೇಶ್ ಶರ್ಮಾ ಅವರು ರಷ್ಯಾದ ಸುವೇಜ್ ನೌಕೆಯಲ್ಲಿ ಗಗನಯಾತ್ರೆಯನ್ನ ಮಾಡ್ತಾರೆ. ಸೊ ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ ಈ ಪಾಯಿಂಟ್ ಅನ್ನ ಕೇಳಿದ್ದಾರೆ ಸ್ಟ್ಯಾಟಿಕ್ GKಯಲ್ಲಿ. 1984ರಲ್ಲಿ ಭಾರತದ ಗಗನಯಾತ್ರಿ ರಾಕೇಶ್ ಶರ್ಮಾ ಅವರು ರಷ್ಯಾದ ಸುವೇಜ್ ನೌಕೆಯಲ್ಲಿ ಬಾಹ್ಯಾಕಾಶ ಯಾನವನ್ನ ಮಾಡ್ತಾರೆ. ಸೊ ಇವಾಗ ಗೋಪಿಚಂದ್ ತೋಟ್ಕೂರ್ ಅವರು ಕೂಡ ಬಾಹ್ಯಾಕಾಶ ಯಾನಕ್ಕೆ ಹೋಗ್ತಾ ಇದ್ದಾರೆ. ಈ ನ್ಯೂ ಶೆಫರ್ಡ್ 25 ಎನ್ನುವಂತಹ ನೌಕೆ, ಬ್ಲೂ ಆರಿಜಿನ್ ಕಂಪನಿಯ ಒಂದು ನ್ಯೂ ಶೆಫರ್ಡ್ NS ಅಂದ್ರೆ ನ್ಯೂ ಶೆಫರ್ಡ್ ನೆನಪಿನಲ್ಲಿ ಇಟ್ಕೋಬೇಕು. ನ್ಯೂ ಶೆಫರ್ಡ್ 25 ಅನ್ನುವಂತಹ ನೌಕೆಯ ಮೂಲಕ ಅವರು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಇರುವಂತಹ ಗ್ರಾಮ ಪಂಚಾಯಿತಿಗಳ ಸಂಖ್ಯೆ ಎಷ್ಟು ಅಂತ. ಆಯ್ಕೆಗಳು 5949, 5528, 5568, 6525. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಗ್ರಾಮ ಪಂಚಾಯಿತಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ 5949 ಆಗುತ್ತೆ. ನಿಮ್ಮ PDO exam ನಲ್ಲಿ ಕೇಳ್ತಾರೆ, ಇವನ್ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಅಲ್ಲೂ ಕೂಡ ಈ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. 5949 ಗ್ರಾಮ ಪಂಚಾಯಿತಿಗಳು ಪ್ರಸ್ತುತ ಕರ್ನಾಟಕದಲ್ಲಿ ಇದೆ. ಸೊ ಈ ಗ್ರಾಮ ಪಂಚಾಯಿತಿಗಳ ಮೂಲಕ ಕಳೆದ ವರ್ಷ 2023 ಹಾಗೂ 24ನೇ ಸಾಲಿನಲ್ಲಿ 1459 ಕೋಟಿಯಷ್ಟು ಒಂದು ತೆರಿಗೆಯನ್ನ ಸಂಗ್ರಹ ಮಾಡುವಂತಹ ಗುರಿಯನ್ನ ಹೊಂದಿತ್ತು ಸರ್ಕಾರ. ಬಟ್ ಅದು ಎಷ್ಟು ಕಲೆಕ್ಟ್ ಆಗಿದೆ ಅಂತಂದ್ರೆ 767.30 ಕೋಟಿಯಷ್ಟು ಒಂದು ತೆರಿಗೆ ಸಂಗ್ರಹ ಆಗಿರುತ್ತೆ. ಸೊ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬೇರೆ ಬೇರೆ ತೆರಿಗೆಗಳಿದೆ, ಕುಡಿಯುವ ನೀರಿಗೆ ಇರಬಹುದು ಅಥವಾ ಒಂದು ಮಾರುಕಟ್ಟೆಯ ಸುಂಕ ಇರಬಹುದು, ಹೀಗೆ ಬೇರೆ ಬೇರೆ ತೆರಿಗೆಗಳನ್ನ ಸಂಗ್ರಹ ಮಾಡಬೇಕಾಗತ್ತೆ. ಸೊ ಆ ಒಂದು ಮೂಲಗಳಿಂದ ಟೋಟಲ್ ಆಗಿ 767.30 ಕೋಟಿಯಷ್ಟು ತೆರಿಗೆ ಸಂಗ್ರಹ ಆಗಿರುತ್ತೆ. ಮುಂದಿನ ಪ್ರಶ್ನೆ, ನಾರಾಯಣನ್ ವಘುಲ್ ಅವರು ಇತ್ತೀಚೆಗೆ ನಿಧನ ಹೊಂದಿದ್ದು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಜಕೀಯ, ಕ್ರೀಡೆ, ಸಾಹಿತ್ಯ, ಬ್ಯಾಂಕಿಂಗ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಇವರು ಸಂಬಂಧಪಡ್ತಾರೆ, ನಾರಾಯಣನ್ ವಘುಲ್ ಅವರು. ಸೊ ICICI ಬ್ಯಾಂಕ್ನ ನಿರ್ಮಾತೃ ಅಂತ ಇವ್ರಿಗೆ ಕರೀತಾರೆ. ICICI ಬ್ಯಾಂಕ್ನ ನಿರ್ಮಾತೃ ಅಂತ ನಾರಾಯಣನ್ ವಘೂಲ್ ಅವರಿಗೆ ಕರೀತಾರೆ. ಸೊ ಮುಂದೆ 1981ರಲ್ಲಿ ಬ್ಯಾಂಕ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿದ್ರು ಇವರು. ಬ್ಯಾಂಕ್ ಆಫ್ ಇಂಡಿಯಾದು ಅಧ್ಯಕ್ಷರು ಕೂಡ ಆಗಿರ್ತಾರೆ. ಸೊ ICICI bank ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳಿದ್ರೆ ಮುಂಬೈನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಬಟ್ ಯೂಶುವಲಿ ಯಾರಾದ್ರೂ ಡೆತ್ ಆಗಿತ್ತು, ಇಂಪಾರ್ಟೆಂಟ್ ಪರ್ಸನ್ಸ್ ಅವ್ರು ಏನಾದ್ರು ಅಚೀವ್ಮೆಂಟ್ ಮಾಡಿದ್ರೆ ಅವರ ಅಚೀವ್ಮೆಂಟ್ ಅನ್ನ ನಮಗೆ ಗೊತ್ತಿರಬೇಕಾಗತ್ತೆ. ಎಕ್ಸಾಮ್ ನಲ್ಲಿ ಕೆಲವೊಂದು ಬಾರಿ ಡೈರೆಕ್ಟ್ ಆಗಿ ಕೇಳಿದ್ದಾರೆ, ಇವನ್ ಪ್ರೀವಿಯಸ್ KS exams ಗಳಲ್ಲೂ ಕೂಡ ಕೇಳಿದ್ದಾರೆ ಅವರು ಯಾವ ಫೀಲ್ಡ್ ನಲ್ಲಿ ಸಾಧನೆ ಮಾಡಿದ್ದಾರೆ ಅಂತ. ಇಲ್ಲಿ ನಾರಾಯಣನ್ ವಘೂಲ್ ಅವರು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಮುಕ್ತ ವ್ಯಾಪಾರ ಒಪ್ಪಂದಕ್ಕಾಗಿ ಇತ್ತೀಚೆಗೆ ಭಾರತ ಯಾವ ದೇಶದೊಂದಿಗೆ ಸಹಿಯನ್ನ ಹಾಕಿದೆ? ಅಂದ್ರೆ ಮುಕ್ತವಾಗಿ ಒಂದು ವ್ಯಾಪಾರ ಮಾಡೋಕೆ ಭಾರತ ಯಾವ ದೇಶದ ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಬ್ರಿಟನ್, ಬಾಂಗ್ಲಾದೇಶ್, ಶ್ರೀಲಂಕಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಭಾರತ ಮತ್ತು ಬ್ರಿಟನ್ ಏನ್ ಮಾಡಿದ್ದಾರೆ? ಮುಕ್ತ ವ್ಯಾಪಾರ ಒಪ್ಪಂದಕ್ಕಾಗಿ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೋತಾರೆ. ಸೊ ಈ ಮೂಲಕ ಏನಾಗುತ್ತೆ, ಎರಡೂ ಕಡೆ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಕೂಡ ಇಲ್ಲಿ ಬರುತ್ತೆ ಮತ್ತು ಎರಡೂ ಕಡೆ ಏನಾಗುತ್ತೆ ಅಂತಂದ್ರೆ ಒಂದು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ಗೆ ಅನುಕೂಲ ಕೂಡ ಈ ಮೂಲಕ ಆಗುತ್ತೆ. ಮುಂದಿನ ಪ್ರಶ್ನೆ, NOAA ಬಿಡುಗಡೆ ಮಾಡಿದ ಇತ್ತೀಚಿನ ವರದಿಯ ಪ್ರಕಾರ ಕಳೆದ ವರ್ಷದಲ್ಲಿ ಪ್ರಪಂಚದ ಎಷ್ಟು ಹವಳದ ಬಂಡೆಗಳು ಬಿಳುಪುಗೊಂಡಿವೆ ಅಂತ ಪ್ರಶ್ನೆ.
ಆಯ್ಕೆಗಳು 55%, 60%, 70%, 80%. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ NOAA ನ ವರದಿಯ ಪ್ರಕಾರ 60%ರಷ್ಟು ಏನು ಹವಳದ ಬಂಡೆಗಳು ಏನಿರುತ್ತೆ ಅದು ಬಿಳುಪುಗೊಂಡಿರುತ್ತೆ. ಸೊ NOAA, so ಇದರ ವಿಸ್ತೃತ ರೂಪವನ್ನ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. National Oceanic and Atmospheric Administration ಅನ್ನೋದು ಅದರ ವಿಸ್ತೃತ ರೂಪ ಆಗುತ್ತೆ. ಈ ವರದಿಯ ಪ್ರಕಾರ 60%ರಷ್ಟು ಹವಳದ ಬಂಡೆಗಳು ಕಳೆದ ವರ್ಷದಲ್ಲಿ ಬ್ಲೀಚಿಂಗ್ ಉಂಟು ಮಾಡುವಷ್ಟು ತೀವ್ರತರವಾದ ಶಾಖದ ಒತ್ತಡವನ್ನ ಅನುಭವಿಸಿರುತ್ತೆ ಅಂತ ಹೇಳಿ ಈ ವರದಿ ಹೇಳುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಕಿರು ಸಾಲವನ್ನ ಒದಗಿಸೋಕೆ ಯಾವ ಬ್ಯಾಂಕ್ಗೆ $500 ಮಿಲಿಯನ್ ಸಾಲವನ್ನ ನೀಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು HDFC, Axis Bank, ICICI Bank, UCO Bank. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ IFC international finance corporation ಅವರು HDFC ಬ್ಯಾಂಕ್ಗೆ ಸಾಲವನ್ನ ಕೊಡ್ತಾರೆ. ಎಷ್ಟು ಸಾಲವನ್ನ ಕೊಟ್ಟಿದ್ದಾರೆ ಅಂತಂದ್ರೆ $500 ಮಿಲಿಯನ್ ಸಾಲವನ್ನ ಕೊಡ್ತಾರೆ. ಏನು ಇದರ ಸಾಲದ ಉದ್ದೇಶ, ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ ಈ ಹಣವನ್ನ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಒಂದು ಕಿರು ಸಾಲವನ್ನ ಕೊಡೋಕೆ ಬಳಸಬೇಕು ಅಂತ ಹೇಳಿ ಈ ಒಂದು ಅಮೌಂಟ್ ಅನ್ನ ಕೊಟ್ಟಿರ್ತಾರೆ. ಸೊ ಯಾಕೆ ಗ್ರಾಮೀಣ ಪ್ರದೇಶದಲ್ಲಿ ಏನಾದ್ರೂ ಗುಡಿ ಕೈಗಾರಿಕೆ ಇತ್ತು ಅಥವಾ ಸ್ವಸಹಾಯಕ ಸಂಘಗಳು ಏನಾದ್ರೂ ಉದ್ಯಮ ಮಾಡ್ತಾ ಇದ್ರೆ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಈ ಒಂದು ಸಾಲವನ್ನ ಕೊಟ್ಟಿರ್ತಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸ್ವಸಹಾಯಕ ಗುಂಪುಗಳಲ್ಲಿ ಮತ್ತು ಜಂಟಿ ಹೊಣೆಗಾರಿಕೆ ಗುಂಪುಗಳಲ್ಲಿ ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ, ಉದ್ಯಮ ಮಾಡ್ತಾ ಇದ್ರೆ ಅವ್ರಿಗೆ ಹೆಲ್ಪ್ ಆಗ್ಲಿ ಮಹಿಳೆಯರಿಗೆ ಅಂತ ಹೇಳಿ ಈ ಸಾಲವನ್ನ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡಂತಹ ಡೈಸನ್ ಸ್ಪಿಯರ್ ಎಂದರೇನು ಅಂತ ಪ್ರಶ್ನೆ. ಆಯ್ಕೆಗಳು ಹೊಸ ಬಾಹ್ಯಾಕಾಶ ದೂರದರ್ಶಕ, ನಕ್ಷತ್ರದ ಶಕ್ತಿಯನ್ನ ಬಳಸಿಕೊಳ್ಳಲು ಒಂದು ಕಾಲ್ಪನಿಕ ಎಂಜಿನಿಯರಿಂಗ್ ಯೋಜನೆ, ಸೌರಶಕ್ತಿ ಚಾಲಿತ ಉಪಗ್ರಹಗಳ ಸಮೂಹ, ಕಪ್ಪು ಕುಳಿ ಸಿದ್ಧಾಂತ. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ನಕ್ಷತ್ರದ ಶಕ್ತಿಯನ್ನ ಬಳಸಿಕೊಳ್ಳೋಕೆ ಇರುವಂತಹ ಒಂದು ಕಾಲ್ಪನಿಕ ಎಂಜಿನಿಯರಿಂಗ್ ಯೋಜನೆ ಆಗುತ್ತೆ Dyson sphere. So Sweden, Bharat, US America ಮತ್ತು UKಯ ಅಂತಾರಾಷ್ಟ್ರೀಯ ತಂಡ ಏನ್ ಮಾಡಿದೆ, ಡೈಸನ್ ಗೋಳಗಳನ್ನ ಹುಡುಕುವಂತಹ ವಿಧಾನವನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಇಲ್ಲಿ ನಕ್ಷತ್ರದ ಶಕ್ತಿಯನ್ನ ಬಳಸಿಕೊಳ್ಳೋಕೆ ನಿರ್ಮಿಸಬಹುದಾದಂತಹ ಕಾಲ್ಪನಿಕ ಮೆಗಾ ಸ್ಟ್ರಕ್ಚರ್ ಇದಾಗಿರುತ್ತೆ. 1960ರಲ್ಲಿ ಫ್ರೀಮನ್ ಜೆ ಡೈಸನ್ ಪ್ರಸ್ತಾಪಿಸಿದ ಈ ರಚನೆಗಳೇನಿರುತ್ತೆ ಇದು ಅತಿಗೆಂಪು ವಿಕಿರಣಗಳನ್ನ ಹೊರಸೂಸುತ್ತೆ. ಸೊ ಅದ್ರ ಬಗ್ಗೆ ಇವಾಗ ಒಂದು ಕಾಲ್ಪನಿಕವಾಗಿ ಅದರ ಸ್ಟ್ರಕ್ಚರ್ ಅನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಬೆಸ್ಟ್ ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಆಲ್ರೆಡಿ ಜನವರಿ 2024ರಿಂದ ಏಪ್ರಿಲ್ 2024ರವರೆಗಿನ ಪ್ರಚಲಿತ ಘಟನೆಗಳು ಇಲ್ಲಿ ಆಲ್ರೆಡಿ ಅವೈಲೇಬಲ್ ಇರುತ್ತೆ. ಒಂದ್ಸಲ ತಾವು ಚೆಕ್ ಮಾಡ್ಕೋಬಹುದು. ಮತ್ತು join to learn official app ಮತ್ತು ಜಾಲತಾಣ ಇದೆ. ತಾವೇನಾದ್ರೂ KAS, PSI, PDO, PC, assistant agriculture officer ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಾವು ತಯಾರಿಯನ್ನ ಮಾಡ್ತಾ ಇದ್ರೆ, ಸೀರಿಯಸ್ ಆಗಿ ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ, ಸೀರಿಯಸ್ ಆಗಿ ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ ತಾವು join to learn ಆಪ್ ನ ಹೆಲ್ಪ್ ಅನ್ನ ಕೂಡ ತಾವು ಪಡ್ಕೋಬಹುದು. join to learn ಆಪ್ ಮೂಲಕ ತಾವು ಮನೆಯಲ್ಲಿ ಕುಳಿತು, ಯಾವುದೇ ಕೋಚಿಂಗ್ ಹೋಗದೆ ಮನೆಯಲ್ಲಿ ಕುಳಿತು ಕ್ಲಾಸಸ್ಗಳನ್ನ, ನೋಟ್ಸ್ಗಳನ್ನ, ಟೆಸ್ಟ್ಗಳನ್ನ ತಾವಿಲ್ಲಿ ಪಡ್ಕೋಬಹುದು ಅತ್ಯಂತ ಕಡಿಮೆ ಕಾಸ್ಟ್ನಲ್ಲಿ. ಸೊ ನೀವೆಲ್ಲೋ ಹೋಗಿ ಟೈಮ್ ಅನ್ನ ಮತ್ತು ನಿಮ್ಮ ಅಮೌಂಟ್ ಅನ್ನ ವೇಸ್ಟ್ ಮಾಡ್ಕೊಳ್ಳೋಕ್ಕಿಂತ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿಯನ್ನ ಆಪ್ ಮೂಲಕ ಮಾಡಬಹುದು ಮತ್ತು ವೈಯಕ್ತಿಕವಾಗಿ join to learn ಆಪ್ ಮೂಲಕ ತಮಗೆ ಮಾರ್ಗದರ್ಶನ ಕೂಡ ಇರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.